ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಪುಣ್ಯಕ್ಷೇತ್ರ ಸುಕ್ಷೇತ್ರ ಕಡ್ಕೋಳ ಮಡಿವಾಳ ಶಿವಯೋಗಿಗಳ ಮಹಾಮಠದಿಂದ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಮುಂಜಾನೆ ಹತ್ತೂವರೆ ಗಂಟೆಯಿಂದ ಮಹಾಪಾದಯಾತ್ರೆ ಪ್ರತಿ ವರ್ಷದಂತೆ ಸುಮಾರು ಎರಡು ನೂರು ವರ್ಷಗಳಿಂದ ನಡೆದು ಬಂದಂಥ ಈ ಪಾದಯಾತ್ರೆ ಸಾವಿರಾರು ಭಕ್ತಾದಿಗಳೊಂದಿಗೆ ಭಜನೆ ವಾದ್ಯ ವೈಭವದಿಂದ ಕಡ್ಕೋಳದಿಂದ ಜಂಬೆರಳ ಗ್ರಾಮದ ಮುಖಾಂತರವಾಗಿ ಅರಳಗುಂಡಿಗೆ ಶರಣಬಶೇಶ್ವರ ಜನ್ಮಸ್ಥಳ ಕುರ್ನಳ್ಳಿ ಗ್ರಾಮದಲ್ಲಿ ವಾಸ್ತವ್ಯ ನಂತರ ನೇದಿಲ್ಗಿ ಗ್ರಾಮದ ಮುಖಾಂತರ ಬಿಲ್ಲಾಡ ಮತ್ತು ಮಯೂರ್ ಕ್ರಾಸ ಬಳ್ಳುಂಡಿಗಿ ಚೆನ್ನಬಸಪ್ಪ ಸಾವು ಬುದಿಯಾಳವರ ಮನೆಯಲ್ಲಿ ವಾಸ್ತವ್ಯ ನಂತರ ಬೇಲೂರು ಗ್ರಾಮದ ಮುಖಾಂತರವಾಗಿ ಅಂಕಲಿಗಿ ಅಂಕಲಿಗಿಯಿಂದ ಬಟಗೇರಿ ಗ್ರಾಮದ ಶ್ರೀ ಮಡಿವಾಳಪ್ಪ ಕೋಣಶಶಿಗಿ ಬಟಗೇರಿಯವರ ಮನೆಯಲ್ಲಿ ವಾಸ್ತವ್ಯ ಬೆಳಗಿನವರೆಗೆ ಭನೆ ಕಾರ್ಯಕ್ರಮ ಹಾಗೂ ಮಹಾಪ್ರಸಾದದೊಂದಿಗೆ ಬೆಳಗ್ಗೆ ದೇವಲಗಣಗಾಪುರದ ಶ್ರೀ ಸಂಗಮನಾಥನ ಕ್ಷೇತ್ರಕ್ಕೆ ಕೆರಕನಹಳ್ಳಿ ಮತ್ತು ಈ ಗ್ರಾಮದ ಮುಖಾಂತರವಾಗಿ ಗಣಗಾಪುರ ದತ್ತಾತ್ರೇಯ ಮಹಾ ಸಂತನ ಕ್ಷೇತ್ರದಿಂದ ಚಿಳಿಮಗೇರಿ ಚೌಡಾಪುರದ ಮುಖಾಂತರವಾಗಿ ಚಿಳಿಮಗೇರಿ ಕ್ಷೇತ್ರಕ್ಕೆ ತಲುಪು ತಲುಪುವಂಥ ಈ ಮಹಾಯಾತ್ರೆ ಪಾದಯಾತ್ರೆಯುವಾಗ ಸಾವಿರಾರು ಮಂದಿ ಭಕ್ತಾದಿಗಳು ಪಾಲ್ಗೊಂಡು ಹಾದಿಯ ಮಧ್ಯದಲ್ಲಿ ಭಜನೆ ಪ್ರವಚನ ಕಾರ್ಯಕ್ರಮಗಳು ನಡೆದುಕೊಂಡು ಬರ್ತಕ್ಕಂಥ ಈ ಕಾರ್ಯಕ್ರಮ ನೂರಾರು ವರ್ಷಗಳಿಂದ ನಡೆದು ಬಂದಂಥ ಈ ಪಾದಯಾತ್ರೆ ಪ್ರತಿ ವರ್ಷ ಶ್ರಾವಣ ಮಾಸದ ಸೋಮವಾರ ಮಧ್ಯ ಸೋಮವಾರದಲ್ಲಿ ಚಿಳಿಂಗೇರಿ ಗುಡ್ಡಕ್ಕೆ ತಲುಪಿ ಅಲ್ಲಿ ಚಿಳಿಂಗೇರಿ ಮಹಾಂತೇಶ್ವರ ಮಠದ ಪೂಜ್ಯ ಸಿದ್ದರಾಮ ಶಿವಾಚಾರ್ಯರು ಹಾಗೂ ಪೂಜ್ಯ ವೀರಮಾಂತ ಶಿವಾಚಾರ್ಯರ ಗಣ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆಯುತ್ತಿದ್ದು ಸೋಮವಾರ ಬೆಳಗಿನವರೆಗೆ ಸಂಗೀತ ಕಾರ್ಯಕ್ರಮ ಮಂಗಳವಾರ ಬೆಳಗ್ಗೆ ಸಮಾರೋಪ ಸಮಾರಂಭ ಮುಗಿಸಿಕೊಂಡು ಕಡ್ಕೋಳಕ್ಕೆ ನೇರವಾಗಿ ಅರಳಗುಂಡಿಗೆಯ ಮುಖಾಂತರವಾಗಿ ಕಡ್ಕೋಳಕ್ಕೆ ತಲುಪಿ ಇಲ್ಲಿ ಮುಕ್ತಾಯ ಮಾಡುವಂಥ ಕಾರ್ಯಕ್ರಮ ಇದು ನಾಡಿನ ಭಕ್ತಾದಿಗಳು ಕಡ್ಕೋಳ ಮಿಡಿವಾಳ ಶಿವಗಳ ಅಭಿಮಾನಿಗಳು ಈ ಮಹಾಪಾದಯಾತ್ರೆಯಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಗ್ಗೆ ಹತ್ತು ಗಂಟೆಗೆ ತಾವೆಲ್ಲರೂ ಕಡ್ಕೋಳ ಮಠದಲ್ಲಿ ಸೇರಿಕೊಂಡು ಮಹಾಪಾದಯಾತ್ರೆಯಲ್ಲಿ ತಾವು ಪಾಲ್ಗೊಳ್ಬೇಕಾಗಿ ನಮ್ಮ ಶ್ರೀಮಠದಿಂದ ಕೇಳಿಕೊಳ್ಳುತ್ತೇವೆ